ಭಟ್ ಅಂಡ್ ಭಟ್ಟಿನವರ ಒಂದು ಮಳಿಗೆ ಉದ್ಘಾಟನೆ ಹೇಳಿದರೆ ಅವರ ಫುಡ್ ಪ್ರಾಡಕ್ಟಿನ ಶಾಪ್ ಉದ್ಘಾಟನೆ. ಅದಕ್ಕೆ ಭಾರಿ ಗಮ್ಮತ್ತಿದ್ದಪ್ಪ. ಅದಕ್ಕೆ ಎಂತಾರು ಮಾಡೋದು ಗಣೇಶಣ್ಣ ಸ್ಪೆಷಲ್ ನ್ಯಾಚುರಲ್ ಆಗಿ ಸಿಕ್ಕುವ ಐಟಮನ್ನೇ ಬಂದ ಗೆಸ್ಟ್ಗೆ ಒಂದು ಅತಿಥಿ ಸತ್ಕಾರ ಮಾಡಲೆ. ಹಾಗೆ ಸ್ಪೆಷಲ್ ಆಗಿ ಬಾಳೆ ದಂಡಿನ ಸೂಪು, ಅದೇ ಚಪಾತಿಗಾಸಿ, ಇದು ಹಪ್ಪಳದ ಚರ್ಂಬುರಿ, ಖಾಲಿ ಚರ್ಂಬುರಿ, ಮೆಣಸಿನ ಪುಡಿ ಎಲ್ಲ ಇದ್ದಾನೆ. ಅಮ್ಮ ಅದಕ್ಕೆ ಬೂದಿ ಬಾಳೆ ದಂಡ ಅಂದರೆ ಭಾರಿ ಒಳ್ಳೆಯದು. ಬೆಳೆದ ಕೊನೆಯಲ್ಲಿ ರಜೆ ಎಳತ್ತು ಕೊನೆ ಪದದರೆ ದಂಡು ಸಿಕ್ಕುವನೆ. ಅಮ್ಮ ಒಂದು ಐವತ್ತು ಅರವತ್ತು ಲೀಟ್ರ್ ಬೇಕು ಹೇಳಿದೆವು. ಅಮ್ಮ ಒಂದು ಗಿಂಟುವನಷ್ಟು ದಂಡು ಬೇಕು. ಒಂದು ಕಿಲೋಲಿ ಒಂದು ಐನೂರು ಎಮ್ ಎಲ್ ಆರುನೂರು ಎಮ್ ಎಲ್ನವರೆಗೆ ನೀರು ತಗೊಂಡು ಹಿಡಿತು, ಅದರ ಜ್ಯೂಸು ತಗೊಂಡು ಹಿಡಿತು. ಈಗ ನಾವು ಈ ಕೊನೆಯನ್ನೇ ಕಡಿಯುವ, ಹಿಂಗಿತ್ತ ಇನ್ನು ಆಚೆಗೆ ಒಂದು ಪುಂಡಲಿದ್ದು ಅದರ ಖಾಲಿ ಮಾಡುವ. ಕೊನೆ ಬೆಳವಣಿಗೆ ಆದರೆ ದಂಡು ತಡವಕ್ಕೀಗ. ಅಡಕೆ ಮರೊಂದು ಮುರಿದದೇ ಇದ್ದಿಲ್ಲಿ ಬರೀ ಎಳತ್ತಲ್ಲ, ಸಾಧಾರಣ ಬೆಳದ್ದು. ಇನ್ನೆರಡು ಮೂರು ಎಳತ್ತೆ ಕಡಿಯುದು, ರಜೆ ಎಳತ್ತೆ ಇದೆ. ಕುಂಡಿಗೆ ತಾಳಿಂಗ ಆಯ್ತು, ಕಡಿಯೋದು ಬೇಡ. ಇದು ತಾಳೆಲ್ಲ ಮಾಡ್ತಾರೆ, ಭಾರಿ ರುಚಿ ಕುಡೀದು. ಇಲ್ಲ ಇದು ಚೂಲೇಟು ತೆಗೆಯಕ್ಕೆ ರಜ, ಇದೆಲ್ಲ ಕಡಿದು ತೆಗೋ. ಟೋಟಲ್ ಇಡೀ ಇದಕ್ಕೆ ಆದರೆ ಅದೆಲ್ಲ ಜಾರಿ ಬಿದ್ದು ಮತ್ತೆ ಹಲ್ಲದು ಅದು ಒತ್ತರಗೆ ಬೇಕು. ಮೈಸೂರಿನದ್ದು ಲಾಯಕ ಆಯ್ತು, ಒಳ್ಳೆ ತೋರದ ದಂಡು ಇರ್ತದೆ ಅದರಲ್ಲಿ.
ಆರು ಏಳು ದಂಡು ಕಡಿಯ ಒಟ್ಟು. ನಾಚ ಗುಂಡೆಲಿಂಗಪ್ಪ, ಅಲ್ಲಿ ದೊಡ್ಡ ಕೊನೆ ಇಪ್ಪತ್ತು ಇದ್ದೆರಡು, ಅದರ ಕಡಿಯುವ. ಇದು ಸಾಧಾರಣ ಬೆಳೆದು ಕೈ ಮಗಚ್ಚು ಮಾಡಿದಾರ. ಹಾ, ಇದು ನೋಡಿ ಕಾಯಿ ಹೆಂಗಿದ್ದದು, ಬೂದಿ ಬೂದಿ, ಒಳ್ಳೆ ಕೊನೆ ಆಯ್ತು, ಒಳ್ಳೆ ಬೆಳಕಿ ಆಯ್ತು ಈಗ. ಹೇಳಿದರೆ ಬೂದಿ ಬಾಳೆ ನಾವೇ ಹೆಂಗಾಗ ದಂಡು ಬೇಕಲ್ಲಿ, ದಂಡು ಇಲ್ಲದೆ ಆಗ. ಇದು ಬಣ್ಣ ಬಂದರೆ ಬೇಡ ಅಪ್ಪ, ಅದು ಹಾಳಾದಂಗಿದ್ದರೆ ರುಚಿಗೆ ಹಾಳಪ್ಪದು ಬೇಡ. ಇದೆಲ್ಲ ಕ್ಯಾನ್ಸಲ್ ಮಾಡುವ, ಇದು ಬೇಡ. ಅಂತ ಇಲ್ಲ ಹಾಕಿದ್ದಮ್ಮ, ಇದೆಲ್ಲ ಅದು ಬೇಡ ಆಗಣದು. ದಂಡೆ ಹುಟ್ಟಿದೆ ಮೂವತ್ತು ಗಿಡಕ್ಕೆ ಅಡ್ಡಿಲ್ಲ. ಇದೆಲ್ಲ ಮಡಿಗೆಯಪ್ಪ, ಮತ್ತೆ ಅಲ್ಲಿಗೆ ಹೋಪ್ಪ ಮೇಘ ತಪ್ಪಿದೆ.
ದಂಡಿನ ಕೊರದು ಮಿಕ್ಸಿಲಿ ಕಡದು ಎಸರು ಹಿಂಡಿ ಎಲ್ಲ ಒಂದು ಕ್ಯಾನಿಗೆ ತುಂಬಿಸಿಕ್ಕಿ ಕೊಂಡೋಗಿಕ್ಕಿ ಬಾಕಿದ್ದ ಕೆಲಸ ಎಲ್ಲ ಅಲ್ಲೇ ಭಟ್ ಅಂಡ್ ಭಟ್ಟಿನವರ ಶಾಪಿಲ್ಲೇ ಮಾಡೋದು. ಒಳ್ಳೆ ಗರಂ ಸೂಪು. ಅದರ ಮುಂದೆ ನೋಡು, ಇದ ಹೆಸರು ಹಿಂಡಿಕ್ಕೆಲ್ಲ ಕ್ಯಾನಿಗೆ ತುಂಬಿಸಿ ಕೊಂಡೋದ ಮತ್ತೆ ಇದ ಅಲ್ಲಿ ಇನ್ನು ಎಲ್ಲ ದೃಶ್ಯಗಳೆಲ್ಲ ಇನ್ನು ಅಲ್ಲಿ. ಬೇಕಾ ಬೂದಿ ಬಾಳೆದಂಡಿನ ಸ್ಪೆಷಲ್ ಸೂಪ್, ಒಳ್ಳೆ ಮೆಣಸು ಎಲ್ಲ ಹಾಕಿದ್ದು, ಶುಂಠಿ ಎಲ್ಲ ಹಾಕಿದ್ದು, ದೊಂಡೆ ಬೇನೆ ಶೀತ ಎಲ್ಲದಕ್ಕೂ ಮದ್ದಿದು. ಆಟಿಲಿ ಇದರ ಕುಡಿಯಕ್ಕೂ ಯಾವುದು ಬಾಳೆದಂಡಿನ ಉಪಯೋಗಿಸಕ್ಕೆ ಒಳ್ಳೆತ ಆಟಿ ಸಮಯದಲ್ಲಿ. ಅದು ಹಳೇ ಕಾಲದ ಪದ್ಧತಿಯಪ್ಪ, ಒಂದರಿ ನೆನಪಾಗಲಿಲ್ಲ ಎಲ್ಲರಿಗೂ. ಇದು ಅವರ ಮಳಿಗೆಯ ಎದುರ ನೋಡೆಂದ ಕಾಂಬದು ಶೋಕೇಸೆಲ್ಲ. ಮತ್ತು ಬಂದವಕ್ಕೆ ನೋಡಲೇ ಹಳೆಯ ವಸ್ತುಗಳ ಪ್ರದರ್ಶನ ಎಲ್ಲ ಇತ್ತಿದ್ದು ಈಚೆ ಹೊಡೆಲಿ. ಅದು ಅಲ್ಲದೆ ಬಂದಷ್ಟು ಜನಾಂಗಕ್ಕೆ ಭಾಗವಹಿಸಲೊಂದು ಮನೋರಂಜನೆಗಾಗಿ ಚಪಾತಿ ಮಾಡುವ ಕಾಂಪಿಟಿಷನು, ಚಪಾತಿ ತಿನ್ನುವ ಕಾಂಪಿಟಿಷನು, ಮಕ್ಕಳೇ ಕಾಂಪಿಟಿಷನು, ಇದು ಹಳೆ ವಸ್ತುಗಳೆಲ್ಲ ನೋಡಿ ಭಾರೀ ಗಮ್ಮತ್ತು ಮಾಡಿದ್ದವಪ್ಪ. ಒಂದು ಅಂಗಡಿ ಶಾಪ್ ಉದ್ಘಾಟನೆಯಲ್ಲಿ ಇಂತೆಲ್ಲ ಐಟಮೆಲ್ಲ ಒಳಪಡಿಸಿ ಕಾರ್ಯಕ್ರಮ ಭಾರೀ ಗಮ್ಮತ್ತಾಯಿದಪ್ಪ.
ಎಲ್ಲರಿಗೂ ನಮಸ್ಕಾರ. ಬೇರೆ ಬೇರೆ ಊರಿನಿಂದ ಪ್ರೀತಿಯಿಂದ ಬಂದು ಇಲ್ಲಿ ಸೇರಿರುವಂತಹ ಎಲ್ಲ ಬಂಧು ಮಿತ್ರರಿಗೂ ನಮಸ್ಕಾರ. ಬಂದಿದ್ದು ತುಂಬಾ ಸಂತೋಷ. ಈ ಕಾರ್ಯಕ್ರಮಕ್ಕೆ ದೀಪವನ್ನು ಬೆಳಗುವುದರ ಮೂಲಕ ಚಾಲನೆಯನ್ನು ನೀಡಬೇಕು ಅಂತೇಳಿ ನಮ್ಮ ತಂದೆ ತಾಯಿ ಹಾಗೆ ಅತಿಥಿಗಳು ಎಲ್ಲರೂ ಕೂಡ ಬಂದು ಸೇರ್ಬೇಕು. ದೀಪವನ್ನು ಉರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ನಿಲ್ಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಉಂಟು. ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು, ಎರಡ್ ಸಾವಿರದ ಇಪ್ಪತ್ತರಿಂದ ನಂತರ ನಾವು ಯೂಟ್ಯೂಬ್ ನ ಮುಖಾಂತರ ವಿಡಿಯೋಸ್ ಎಲ್ಲ ಹಾಕಿಕೊಂಡು ಆ ರೀತಿಯಾಗಿ ಬೆಳೆದು ಬಂದದ್ದು ಅಂತ ಹೇಳಿ. ಆದ್ರೆ ಇದರಲ್ಲಿ ಬೇರೆ ಒಂದು ಮುಖ ಕೂಡ ಉಂಟು. ಎರಡ್ ಸಾವಿರದ ಹತ್ ಇಪ್ಪತ್ತರಿಂದ ಮಾತ್ರ ಅಲ್ಲ, ಎರಡ್ ಸಾವಿರದ ಎರಡನೇ ಇಸವಿಯಿಂದಲೇ ನನ್ನ ಅಮ್ಮ ಈ ಉಪ್ಪಿನಕಾಯಿ, ಹಪ್ಪಳ, ಸೆಂಡಿಗೆ ಹೀಗಿರುವುದನ್ನೆಲ್ಲ ಲೈನ್ ಸೇಲ್ ಮಾಡ್ತಾ ಇದ್ರು. ಲೈನ್ ಸೇಲ್ ಅಂತ ಹೇಳಿದ್ರೆ ಮನೆ ಮನೆಗಳಿಗೆ ಹೋಗುದು, ಮತ್ತೆ ಶಾಪ್ಗಳಿಗೆಲ್ಲ ಹೋಗಿ ಅದನ್ನು ಪ್ರತಿಯೊಂದನ್ನು ಆ ಕಟ್ಟವನ್ನು ಹೆಗಲಿನಲ್ಲಿ ತಕೊಂಡು ಶಾಪ್ನಲ್ಲಿ ಹೋಗಿ ಸೇಲ್ ಮಾಡ್ತಾ ಇದ್ರು. ಹಾಗೆ ಮುಂದುವರಿತಾ ಮುಂದುವರಿತಾ ಈ ಕಾನ್ಸೆಪ್ಟ್ ನಮ್ಗೆ ಹತ್ತಿರ ಆಗ್ಲಿಕ್ಕೆ ಕಾರಣ ಹಾಗೆ ಇದೇ ವಿಷಯವನ್ನು ನಾವು ಮುಂದುವರಿಸ್ತಾ ಬಂದದ್ದು.
ದೀಪ ಹೊತ್ತಿಸಿ ಉದ್ಘಾಟನೆ ಆದ ಮತ್ತೆ ಸಾಂಕೇತಿಕವಾಗಿ ಕಡವ ಕಲ್ಲಲ್ಲಿ ಕಾಯಿ ತುರಿಯ ಕಡದು ವಿಶೇಷವಾಗಿ ಅಡಿಗೆ ಪಾಕದೊಂದು ಉದ್ಘಾಟನೆ ನೋಡಿ. ಕಡವ ಕಲ್ಲಲ್ಲಿ ಕಡದು ಉದ್ಘಾಟನೆ. ಕೊಟ್ಟಿಲ್ಲ. ಹಾ, ಓ ಅಪ್ಪು, ಹಾ ಇದ ಹೇಳಿ. ಪಪ್ಪಡಿ ಚಾರು ಸ್ಪೆಷಲ್, ಗೇರು ಬೀಜ, ನೆಲಗಡಲೆ ನೆಲಗಡಲೆ ಟೊಮೆಟೊ, ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಲಿಂಬೆ ಹುಳಿ, ಸ್ವಲ್ಪ ಗರಂ ಮಾಡುವ ನೋಡಿ. ಓ ಅದೇ ನೋಡಿ ಹೆಂಗಾಗಿದೆ ನೋಡಿ, ಸಾಧಾರಣ ಕಡೆ ಹೇಳಿ. ಅದು ಚರ್ಮುರಿ ಮಸಾಲ, ಮೆಣಸಿನ ಹುಡಿ, ಉಪ್ಪು, ತೆಂಗಿನ ಎಣ್ಣೆ, ಮಿಕ್ಸರು, ನೆಲಕಡಲೆ, ಗೇರು ಬೀಜ, ಕ್ಯಾರೆಟು, ಬೀಟ್ರೂಟು, ಲಿಂಬೆ ಹುಳಿ ಎಲ್ಲ ಹಾಕಿ ಒಂದು ಸ್ಪೆಷಲ್ ಮಸಾಲೆ ಪಾಕ. ಇದ ಕೆಂಗೆ ಬಿಟ್ಟು ಬೆಳಕು ಲಾಯ್ಕ ತೊಳಸು. ಎಣ್ಣೆ ಪರಿಮಳ ಸಾಲದರೆ ಚೂರು ಎಣ್ಣೆ ವಾಪಸ್ ಬಿಟ್ಟು ಒಳ್ಳೆ ಕೊಬ್ಬರಿ ಎಣ್ಣೆ. ಇದೆ ಇದು ಗೇರು ಬೀಜ ಸಾಲದ ರಜೆ ಹಾಕಿತ್ತು. ಇದೆ ಇದು ನೆಲಕಡಲೆ ಹಾಕಿತ್ತು ಹಿಂಗೆ ನೋಡಿ. ಪಾಕಲ್ಲಿ ಬಟ್ಲಿಂಗೆ ಹಾಕುತ್ತೆ ಈಗ. ಇದು ನಿಂಬೆ ಹುಳಿ ಎರಡು ಹಿಂಡೆಕ್ಕಿದೆ ಹಿಂಗೆ ಹಿಂಗೆಲ್ಲ ಹಿಂಡೆಕ್ಕೆ ಹಣ್ಣು ನಿಂಬೆ ಹುಳಿ, ಮತ್ತೆ ಚೂರು ಮೆಣಸಿನ ಹುಡಿ, ಇದ ಇದು ಚರ್ಮುರಿ ಮಿಕ್ಸು, ಚೂರು ಉಪ್ಪು, ಇದ ಗೇರು ಬೀಜ, ಇದ ನೆಲಗಡಲೆ, ಇದ ಕ್ಯಾರೆಟ್ ತುರಿದ್ದು, ಇದ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಕಿ ಲಾಯ್ಕ ತೊಳಸೋದುಂದಲ್ಲಿ.
ಇನ್ನು ಹಪ್ಪಳ ಹೊಡಿ ಒಳ್ಳೆ. ಹಾಂ, ಹಾಕಿ. ಇಲ್ಲ, ಹಿಂಗಿದ್ದೀನಿ ಈಗ ಪಾಕ. ಇದು ತುಳಸಿ ಪಕ್ಕ ನೋಡಿ ಈಗ. ಐದಾ ರೆಡಿ. ಹೋಗಿ ಬಡಿಸೋದು ಒಳ್ಳೆಯದು, ಹೋಗಿ ಕೊಡೋದು ಒಳ್ಳೆಯದು. ಹೋಗ್ತಾ. ಕಾರ್ಯಕ್ರಮ ಮ- ದಿನ ಮಧ್ಯಾಹ್ನಕ್ಕೆ ಗಮ್ಮತ್ತು ಊಟ ಇತ್ತಿದ್ದು. ನಂತರ ಕಾರ್ಯಕ್ರಮ ಶುರಾದ ಮತ್ತೆ ಬಾಳೆದಂಡಿನ ಸೂಪು ಬಂದವಕ್ಕೆಲ್ಲ ಬೆಸಿ ಬೆಸಿ. ಅದಕ್ಕೆ ರಸ್ಕು ಬೇಕಾದ್ರೆ ರಸ್ಕ್ ಹಾಕಿ ಕೊಟ್ಟದ್ದು. ಮತ್ತು ಪಪ್ಪಡ ಚಾಟು, ಅದಾದಕ್ಕೆ ಹೊರಿಯಕ್ಕಿದು ಚರ್ಮುರಿ, ಮತ್ತೆರಡನೇ ಚರ್ಮುರಿಗೆ ಪಪ್ಪಡ ಚಾಟು ಮಿಕ್ಸ್ ಮಾಡಿ ಇನ್ನೊಂದು ಹೊಸ ಪಾಕ ಅಂತೂ ಕೊಟ್ಟದೇ ಕೊಟ್ಟದು. ಮತ್ತೊಂದರಲ್ಲಿ ಚಪಾತಿ ಹಸಿ ಹಲಸಿನ ಪೆರಟಿ ಪಾಯಸ, ಕುಡಿಯೋಳೆ ಬಾದಾಮ್ ಹಾಲು, ಅಂತೂ ಗಮ್ಮತ್ತೋ ಗಮ್ಮತ್ತು. ಇಲ್ಲ, ಇಲ್ಲಿ ಚರ್ಮುರಿಯ ಸ್ಟೈಲ್ ನೋಡಿ. ಅದ ಐದು ಕಿಲೋದ ಗೋಣಿ ಖಾಲಿ ಹೇಳಿದರೆ ಖಾಲಿ ಆದಲ್ಲಿ ಬೇಜಾರಿಲ್ಲ, ಬಂದಷ್ಟು ಜನ ತಿಂದಿಕ್ಕಿ ಖುಷಿ ಪಟ್ಟಿದೋಳಿ ಕಾಣ್ತು ಎನ್ನ ಮನಸ್ಸು ಹೇಳ್ತು. ಅವು ಹೆಂಗಾಯ್ದೋಳಿ ಇನ್ನೀಗ ಕಮೆಂಟಿನ ಮೂಲಕ ಹೇಳಿ. ಯಾರು ಈ ಕಾರ್ಯಕ್ರಮಕ್ಕೆ ಬಂದು ತಿಂದು ರುಚಿ ಅನುಭವಿಸಿದ್ದರೆ ಕಮೆಂಟಿನ ಮೂಲಕ ಹೇಳಿ. ಕಾಮ ಆತ. ಹರೇ ರಾಮ.